ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ಕುರಿತು ಮೊನ್ನೆ ತಾನೇ ಎಬಿಪಿ ನ್ಯೂಸ್, ಸಿಓಟರ್ಸ್ ಹಾಗೂ ಟೈಮ್ಸ್ now ಸಂಸ್ಥೆಗಳು ನಡೆಸಿದ್ದಂತಹ ಸಮೀಕ್ಷೆಯ ಬಹಿರಂಗಗೊಂಡ ನಂತರ ಇದೀಗ bmark ಅಂತಕ್ಕಂಥ ಒಂದು ಸಂಸ್ಥೆ ತನ್ನ ಸಮೀಕ್ಷೆಯನ್ನ ಹೊರಹಾಕಿದೆ. ಇದು ಕರ್ನಾಟಕದ ಲೋಕಸಭಾ ಕ್ಷೇತ್ರವಾರು ಯಾವ್ಯಾವ ಪಕ್ಷ ಯಾವ್ಯಾವ ಕ್ಷೇತ್ರವನ್ನ ಗೆಲ್ಬಹುದು ಅಂತಕ್ಕಂಥ ಒಂದು ಸಮೀಕ್ಷೆಯನ್ನ ಇದೀಗ ನೀಡಿದೆ. ಅತ್ಯಂತ ಕುತೂಹಲಕಾರಿಯಾದ ಈ ಒಂದು ಸರ್ವೆ ಏನ್ ಹೇಳುತ್ತೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ತಾವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಯಾವ ಪಕ್ಷ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಎಷ್ಟು ಸ್ಥಾನ ಗೆಲ್ಲಬಹುದು, ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ರಿ. ಹೌದು ಸ್ನೇಹಿತರೆ, ಇದೀಗ bmark ಅಂತಕ್ಕಂಥ ಸಂಸ್ಥೆ ಕರ್ನಾಟಕದ ಲೋಕಸಭಾ ಕ್ಷೇತ್ರವಾರು ಯಾವ್ಯಾವ ಪಕ್ಷಕ್ಕೆ ಯಾವ್ಯಾವ ಲೋಕಸಭಾ ಕ್ಷೇತ್ರ ದಕ್ಕಲಿದೆ ಅಂತಕ್ಕಂಥ ಒಂದು ಸಮೀಕ್ಷೆಯನ್ನು ಇದೀಗ ನೀಡಿದೆ. ಬನ್ನಿ ಸ್ನೇಹಿತರೆ, ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಗೆಲ್ಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನ ಇದೀಗ ನೋಡೋಣ. ಪ್ರಪ್ರಥಮವಾಗಿ ಕರ್ನಾಟಕದ ಶಿರದಲ್ಲಿರ್ತಕ್ಕಂಥ ಬೀದರ್, ಇದು bjp ಜೆಡಿಎಸ್ ನ ಪಾಲಾಗಲಿದೆ ಅಂತ ಈ ಒಂದು ಸಂಸ್ಥೆ ವರದಿ ನೀಡಿದೆ. ಅದೇ ರೀತಿ ಗುಲ್ಬರ್ಗ ಕೂಡ bjp ಜೆಡಿಎಸ್ ನ ಪಾಲಾಗಲಿದೆ. ಇದು ಇದೀಗ vijayapura ಕೂಡ bjp ಜೆಡಿಎಸ್ ನ ಪಾಲಾಗಲಿದೆ. ಬಾಗಲಕೋಟೆ ಸಹ bjp ಜೆಡಿಎಸ್, ಅದೇ ರೀತಿ ಚಿಕ್ಕೋಡಿ ಸಹ bjp ಜೆಡಿಎಸ್, belagavi ಕೂಡ bjp ಜೆಡಿಎಸ್, koppala ಸಂಗಣ್ಣ ಕರಡಿ ಪ್ರತಿನಿಧಿಸತಕ್ಕಂಥ ಕ್ಷೇತ್ರ, ಇದು ಕೂಡ ಮತ್ತೊಮ್ಮೆ bjp ತೆಕ್ಕೆಗೆ ಹೋಗಲಿದೆ ಅಂತಕ್ಕಂಥ ಒಂದು ವರದಿ ಇದೆ. rayachuru ಇದು ಕೂಡ bjp ಜೆಡಿಎಸ್ ಮೈತ್ರಿಕೂಟಕ್ಕೆ ದಕ್ಕಲಿದೆ. ಅದೇ ರೀತಿ ballary ಈ ಬಾರಿ congress ನ ಪಾಲಾಗಲಿದೆ ಅಂತ ಈ ವರದಿ ಸಮೀಕ್ಷೆ ವರದಿ ನೀಡಿದೆ. ಅದೇ ರೀತಿ dharawad ಎಂದಿನಂತೆ ಮತ್ತೊಮ್ಮೆ bjp ಜೆಡಿಎಸ್ ತೆಕ್ಕೆಗೆ ಜಾರಲಿದೆ. haveri ಕೂಡ ಎಂದಿನಂತೆ ಮತ್ತೊಮ್ಮೆ bjp ಜೆಡಿಎಸ್ ಕಡೆ ವಾಲೋ ಸಾಧ್ಯತೆಗಳಿದ್ದಾವೆ. ಇದು ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ತವರು ಕ್ಷೇತ್ರ haveri ಜಿಲ್ಲೆ ಮತ್ತೊಮ್ಮೆ bjp ಜೆಡಿಎಸ್ ನ ಪಾಲಾಗಲಿದೆ ಅಂತ ಸಮೀಕ್ಷೆ ವರದಿ ನೀಡಿದೆ. ಅದೇ ರೀತಿ ದಾವಣಗೆರೆ, bjpಯ ಭದ್ರಕೋಟೆ ಎನಿಸಿಕೊಂಡಿರ್ತಕ್ಕಂಥ ಜ ದಾವಣಗೆರೆ ಕೂಡ ಈ ಬಾರಿಯೂ bjp ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಗೆಲುವು ಸಾಧಿಸ್ತಾರೆ ಅಂತ ವರದಿ ಇದೆ. ಚಿತ್ರದುರ್ಗ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಪ್ರತಿನಿಧಿಸುವ ಕ್ಷೇತ್ರ, ಇದು ಕೂಡ ಮತ್ತೊಮ್ಮೆ bjp ಪಾಲಾಗಲಿದೆ.
ಅದೇ ರೀತಿ shivamogga ಬಿ ವೈ ವಿಜಯೇಂದ್ರ ಅವರು ಪ್ರತಿನಿಧಿಸುತ್ತಿರ್ತಕ್ಕಂಥ ಕ್ಷೇತ್ರ ಮತ್ತೊಮ್ಮೆ ಇಲ್ಲಿಯೂ bjp ಜಯ ದಾಖಲಿಸಲಿದೆ. ಉತ್ತರ ಕರ್ನಾಟಕ uttarakannada Ananthkumar Hegde ಅವರು ಮತ್ತೊಮ್ಮೆ ಇಲ್ಲೂ ಕೂಡ bjp ಕಮಾಲ್ ಮಾಡಲಿದೆ. ಅನಂತಕುಮಾರ್ ಹೆಗಡೆ ಅವರ ಬಗ್ಗೆ ಸ್ಪರ್ಧೆಯ ಬಗ್ಗೆ ಇನ್ನೂ ಅನುಮಾನಗಳು ಹೆಚ್ಚಾಗಿದ್ದಾವೆ, ಆದರೂ ಕೂಡ bjp ಗೆಲ್ಲುತ್ತೆ ಅಂತಕ್ಕಂಥ ಒಂದು ವರದಿ ನೀಡಿದೆ ಈ ಸಂಸ್ಥೆ. ಅದೇ ರೀತಿ udupichikkamagalur ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪ್ರತಿನಿಧಿಸುತ್ತಿರ್ತಕ್ಕಂಥ ಕ್ಷೇತ್ರ, ಇದು ಮತ್ತೊಮ್ಮೆ bjp ಜೆಡಿಎಸ್ ಮೈತ್ರಿಕೂಟದ ಪಾಲಾಗಲಿದೆ ಅಂತ ವರದಿ ಇದೆ. ಅದೇ ರೀತಿ ಮುಂದಿನ ಕ್ಷೇತ್ರ hasan, ಪ್ರಜ್ವಲ್ ರೇವಣ್ಣ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಕ್ಷೇತ್ರ, ಇದು ಕೂಡ ಮತ್ತೊಮ್ಮೆ bjp ಜೆಡಿಎಸ್ ಮೈತ್ರಿಕೂಟದ ಪಾಲಾಗಲಿದೆ. dakshinakannada ನಳಿನ್ ಕುಮಾರ್ ಕಟೀಲ್ ಮತ್ತೊಮ್ಮೆ bjp ಇಲ್ಲಿ ಕಮಾಲ್ ಮಾಡಲಿದೆ. ಸತತವಾಗಿ ಗೆಲ್ತಾ ಬರ್ತಿದ್ದಾರೆ ನಳಿನ್ ಕುಮಾರ್ ಕಟೀಲ್. ಅದೇ ರೀತಿ ಮುಂದಿನ ಕ್ಷೇತ್ರ ನೋಡೋಣ ಸ್ನೇಹಿತರೆ, ಯಾವುದು ಮುಂದಿನ ಕ್ಷೇತ್ರ ಅಂತ. Tumakuru G Basavaraj G S Basavaraj ಪ್ರತಿನಿಧಿಸಿದ ಕ್ಷೇತ್ರ, ಮತ್ತೊಮ್ಮೆ ಇದು ಕೂಡ bjp ಜೆಡಿಎಸ್ ಮೈತ್ರಿಕೂಟದ ಪಾಲಾಗಲಿದೆ. ಮಂಡ್ಯ ಮಂಡ್ಯನೂ ಕೂಡ ಸುಮಲತಾ ಅಂಬರೀಶ್ ಇದೀಗ ಸಂಸದರು, ಇದು ಕೂಡ bjp ಜೆಡಿಎಸ್ ನ ಪಾಲಾಗಲಿದೆ. ಇಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥದ್ದು ಕುತೂಹಲ. ಮೈಸೂರು ಪ್ರತಾಪ್ ಸಿಂಹ ಅವರ ಕ್ಷೇತ್ರ, ಮತ್ತೊಮ್ಮೆ ಇದು ಕೂಡ bjpಯ ಪಾಲಾಗಲು ಪಾಲಾಗಲಿದೆ ಅಂತ ವರದಿ ಇದೆ. ಈ ಕ್ಷೇತ್ರದಲ್ಲಿ ಯಾರು ಈ ಸಾರಿ ಅಭ್ಯರ್ಥಿ ಆಗ್ತಾರೆ bjp ಜೆಡಿಎಸ್ ನಿಂದ ಅಂತಕ್ಕಂಥ ಕುತೂಹಲ. chamarajanagar ವಿ ಶ್ರೀನಿವಾಸ ಪ್ರಸಾದ್ ಈ ಹಾಲಿ ಸಂಸದರು, ಆದ್ರೆ ಈ ಕ್ಷೇತ್ರ ಈ ಬಾರಿ congress ನ ತೆಕ್ಕೆಗೆ ಜಾರಲಿದೆ ಅಂತಕ್ಕಂಥ ವರದಿ ಕೊಟ್ಟಿದೆ ಈ ಸಂಸ್ಥೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಇದೀಗ ಮತ್ತೊಮ್ಮೆ ಅಲ್ಲಿ congress ತನ್ನ ಹಿಡಿತವನ್ನ ಬಿಗಿಗೊಳಿಸಲಿದೆ ಅಂತಕ್ಕಂಥ ವರದಿಯನ್ನ ಈ ಸಂಸ್ಥೆ ನೀಡಿದೆ. ಅದೇ ರೀತಿ ಮುಂದಿನ ಕ್ಷೇತ್ರ ಸ್ನೇಹಿತರೆ, ಈಗ ಮುಂದಿನ ಕ್ಷೇತ್ರ bangalorenorth ಅಂದ್ರೆ ಉತ್ತರ, ಸದಾನಂದ ಗೌಡರು ಪ್ರತಿನಿಧಿಸುತ್ತಿರ್ತಕ್ಕಂಥ ಕ್ಷೇತ್ರ, ಇದು ಕೂಡ ಮತ್ತೊಮ್ಮೆ bjp ಜೆಡಿಎಸ್ ನ ಪಾಲಾಗಲಿದೆ. ಅದೇ ರೀತಿ ಮುಂದಿನ ಕ್ಷೇತ್ರ ಬೆಂಗಳೂರು ಬೆಂಗಳೂರಿನ ಮತ್ತೊಂದು ಕ್ಷೇತ್ರವಾಗಿರ್ತಕ್ಕಂಥ ಸೊ ಬೆಂಗಳೂರಿನಲ್ಲಿರ್ತಕ್ಕಂಥ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಇದೀಗ ಏನು ಬಿಜೆಪಿಯ ಸಂಸದರು ಪ್ರತಿನಿಧಿಸ್ತಾ ಇದ್ದಾರೆ. ಈ ಬಾರಿ ನೋಡೋಣ ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ಗೆಲ್ತಾರೆ ಅಂತಕ್ಕಂಥದ್ದು ಕಾದ್ ನೋಡ್ಬೇಕಾಗಿದೆ. ಕರ್ನಾಟಕದಲ್ಲಿ congress ಸರ್ಕಾರ ಅಧಿಕಾರದಲ್ಲಿರೋದ್ರಿಂದ ಈ ಒಂದು ಕ್ಷೇತ್ರಗಳ ಮೇಲೆ ಯಾವುದೇ ರೀತಿ ಅದರ ಪರಿಣಾಮವನ್ನ ಬೀರುತ್ತಾ ಅಂತ ನೋಡೋಣ ಸ್ನೇಹಿತರೆ, ಕಾದ್ ನೋಡ್ಬೇಕಾಗಿದೆ. ಮುಂದಿನ ಕ್ಷೇತ್ರ ಪಿ ಸಿ ಮೋಹನ್ ಸತತವಾಗಿ ಗೆಲ್ಲುತ್ತಾ ಬರ್ತಿರ್ತಕ್ಕಂಥ ಬೆಂಗಳೂರು ಸೆಂಟ್ರಲ್ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಕೂಡ ಈ ಬಾರಿಯೂ ಮತ್ತೊಮ್ಮೆ ಬಿಜೆಪಿ ತೆಕ್ಕೆಗೆ ಜಾರಲಿದೆ ಅಂತಕ್ಕಂಥ ವರದಿಯನ್ನ ಈ ಒಂದು ಸಂಸ್ಥೆ ನೀಡಿದೆ. ಏನು ಪಿ ಸಿ ಮೋಹನ್ ಅವರು ಸತತ ಗೆಲುವನ್ನ ಈ ಒಂದು ಕ್ಷೇತ್ರದಲ್ಲಿ ಸಾಧಿಸ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ತೇಜಸ್ವಿ ಸೂರ್ಯ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಬೆಂಗಳೂರು ಸೌತ್ ಈ ಬಾರಿಯೂ ಕೂಡ ಈ ಕ್ಷೇತ್ರ ಬಿಜೆಪಿಯ ಒಂದು ಮತ್ತೊಮ್ಮೆ ಬಿಜೆಪಿಯ ಕೈಗೆ ದಕ್ಕಲಿದೆ ಅಂತಕ್ಕಂಥ ಒಂದು ವರದಿ ಇದೆ. ತೇಜಸ್ವಿ ಸೂರ್ಯ ಅವರು ರಾಷ್ಟ್ರೀಯ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಂಸದರಾಗಿ ಇಡೀ ದೇಶದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಮಾಡಿರ್ತಕ್ಕಂಥ ಒಬ್ಬ ಸಂಸದರು. ಈ ಒಂದು ಕ್ಷೇತ್ರ ಮತ್ತೊಮ್ಮೆ ಬಿಜೆಪಿ ಜೆಡಿಎಸ್ ನ ಪಾಲಾಗಲಿದೆ ಅಂತಕ್ಕಂಥ ವರದಿಯನ್ನ ಈ ಕ್ಷೇತ್ರ ಕೊಟ್ಟಿದೆ. ಏನು ಚಿಕ್ಕ chikkaballapura ಕ್ಷೇತ್ರ ಇದೀಗ ಬಿ ಎನ್ ಬಚ್ಚೇಗೌಡ ಅವರು ಹಾಲಿ ಸಂಸದರು. ಈ ಕ್ಷೇತ್ರನೂ ಕೂಡ ಮತ್ತೊಮ್ಮೆ B J P B J P J D S ಪಾಲಾಗಲಿದೆ. ಆದ್ರೆ ಇಲ್ಲಿ ಕುತೂಹಲ ಇರ್ತಕ್ಕಂಥದ್ದು ಯಾರು ಬಚ್ಚೇಗೌಡರು ಈ ಬಾರಿ ನಾನು ಸ್ಪರ್ಧಿಸಲ್ಲ ಅಂತ ಹೇಳಿದ್ದಾರೆ. ಕೋಲಾರ ಈ ಬಾರಿ congress ನ ತೆಕ್ಕೆಗೆ ಜಾರಲಿದೆ ಅಂತಕ್ಕಂಥ ಒಂದು ವರದಿಯನ್ನು ಈ ಕ್ಷೇತ್ರ ನೀಡಿ ಸಂಸ್ಥೆ ನೀಡಿದೆ. ಕೋಲಾರ ಹಾಲಿ ಸಂಸದ ಮುನಿಸ್ವಾಮಿ ಅವರು ಈ ಬಾರಿ ಸೋಲ್ ಕಾಣ್ತಾರೆ ಅಂತಕ್ಕಂಥ ಒಂದು ವರದಿ ಏನಿದೆ ನೀಡಿದೆ ಈ ಸಂಸ್ಥೆ. ಹೌದು ಸ್ನೇಹಿತರೆ, ಇದಿಷ್ಟಾಗಿತ್ತು ಮೂವತ್ತು ನಮ್ಮ ರಾಜ್ಯದ ಎಲ್ಲ ಲೋಕಸಭಾ ಕ್ಷೇತ್ರಗಳ ಒಂದು ಕ್ಷೇತ್ರವಾರು ಫಲಿತಾಂಶ ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು. ಇದು ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನ ಏನು ಈ ಒಂದು ಫಲಿತಾಂಶ ಈ ಒಂದು ಸಮೀಕ್ಷೆಯಿಂದ ನಮಗೆ ಗೊತ್ತಾಗ್ತಾ ಇದೆ. ಇನ್ನು ಲೋಕಸಭಾ ಚುನಾವಣೆಗೆ ನಾಲ್ಕರಿಂದ ಐದು ತಿಂಗಳು ಬಾಕಿ ಇರುವಾಗ ಯಾವ ರೀತಿಯ ಒಂದು congress ಪಕ್ಷ ತನ್ನ ಸ್ಥಾನಗಳನ್ನು ಹೆಚ್ಚಿಸಿಕೊಳ್ಳಲು ಯಾವ ರೀತಿಯ ಕ್ರಮವನ್ನ ಕೈಗೊಳ್ಳುತ್ತೆ, ಅಥವಾ ಈ ಸಂಸ್ಥೆ ಕೊಟ್ಟಿರ್ತಕ್ಕಂಥ ಸರ್ವೆಯಂತೆಯೇ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುತ್ತಾ ಅಥವಾ ಹಿಂದಿನ ಬಾರಿಗಿಂತ ಈ ಬಾರಿಯ ಉತ್ತಮ ಸಾಧನೆಯನ್ನ congress ಪಕ್ಷ ಮಾಡುತ್ತಾ ಹಾಗೂ congress ಎಷ್ಟು ಸ್ಥಾನ ಗೆಲ್ಬೋದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಈ ಒಂದು ವಿಡಿಯೋ ಹೆಚ್ಚು ಹೆಚ್ಚು ಜನರಿಗೆ ತಲುಪಲಿ ಶೇರ್ ಮಾಡಿ. ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ, ಶುಭರಾತ್ರಿ. Thank you.